ಆತ್ಮೀಯರೇ, ನಾವೀಗ ನೋಡ್ತಾ ಇರೋದು ಸಂಭ್ರಮ ಶನಿವಾರದ ಚಟುವಟಿಕೆಗಳ ನಿರ್ವಹಣೆಯ ವರದಿ ನಮೂನೆಗಳು. ಅಂದರೆ ಸಂಭ್ರಮ ಶನಿವಾರ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ಮೂರನೇ ಶನಿವಾರ ಶಾಲೆಯಲ್ಲಿ ಅವತ್ತಿನ ದಿವಸ ಇರತಕ್ಕಂಥ ಒಂದು ಥೀಮ್ಗಳ ಮೇಲೆ ಶಾಲೆಯಲ್ಲಿ ಚಟುವಟಿಕೆಗಳನ್ನು ಕೈಗೊಂಡಿರುತ್ತೇವೆ, ನಿರ್ವಹಣೆ ಮಾಡಿರುತ್ತೇವೆ. ಇದರ ವರದಿಯನ್ನು ಬರಿಬೇಕಾದ್ರೆ ಸಂಭ್ರಮ ಶನಿವಾರದ ಚಟುವಟಿಕೆಗಳ ನಿರ್ವಹಣೆಯ ವರದಿ PDF ಮಾದರಿ ನಮೂನೆಗಳನ್ನು ಈ ಒಂದು PDF ready ಮಾಡಲಾಗಿದೆ. ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಾಪ್ ಗ್ರೂಪ್ಗಳಲ್ಲಿ ನೋ ಬ್ಯಾಗ್ ಡೇ ಅಥವಾ ಸಂಭ್ರಮ ಶನಿವಾರದ ಚಟುವಟಿಕೆಗಳ ನಿರ್ವಹಣೆ ವರದಿ ಬರೀತಕ್ಕಂತಹ PDFನ್ನು ಶೇರ್ ಮಾಡಲಾಗಿದೆ. ತಮಗೆ ಬೇಕಾದರೆ ತಾವು ನಮ್ಮ ಟೆಲಿಗ್ರಾಮ್ ಅಥವಾ ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಈ ಸಂಭ್ರಮ ಶನಿವಾರದ ಚಟುವಟಿಕೆಗಳ ಮಾದರಿ ವರದಿಯನ್ನು PDFನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಧನ್ಯವಾದಗಳು.